ತೊಂದ್ರೆ ಏನಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಇಲ್ಲಿ ಕೆಲವೇ ತಿಂಗಳಲ್ಲಿ ಚುನಾವಣೆ ಬದಲಾವಣೆ ಆಗುವುದು ಹೇಳಿಲ್ಲ ಅಲ್ಲೋಲ ಕಲ್ಲೋ ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದ ಈ ಸದ್ಯದ ಪರಿಸ್ಥಿತಿ ಮುಂದುವರೆದ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳ್ತೀವಿ

ಆ ಥರ ಹೇಳಿಕೆ ಕೊಟ್ಟರು ಚಲೋ ಇಲ್ಲ ಆ ಥರ ನಿಮ್ಮ ಭವಿಷ್ಯನ ಎಲ್ಲರೂ ನೋಡ್ತಿರ್ತಾರೆ ಕಾಯ್ತಿದಾರೆ ಏನು ಹೇಳ್ತಿರ್ತಾರೆ ಅಂತ ಹೇಳಿ ನಿಮ್ಗೆ ಹುಟ್ಟಿದ ಏನಂದ್ರೆ ನಮ್ಗ್ ಸಮಯ ಸಿದ್ಧಾಂತವೇ ಅದು ಕಪ್ನಿಟ್ ಸಿದ್ಧಾಂತನೇ ಅವರು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಮಾಡತ್ಲೆ ಇರಬೇಕು ಅವ್ರ ಪೇಟ್ ಅವ್ರ್ ಕಲಿಸ್ಕೊಂಬಂತೀವಿ ಅರ್ಪೆ ಧರ್ಮದ ಹೆಚ್ಚಾಗಿ ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ ಸುಮ್ಮನೆ ಕೇಳ್ತಾರೆ ನೋವಾಗಿದ್ದ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯಿತು ಹೆಂಗಾಯಿತು ಅವ್ರಿಗೆ ಯಾಕೆ ನೋವಾಯಿತು ಧರ್ಮ ಹೆಂಗ್ ಹುಡ್ತು ಅಂತ ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರುತ್ತೆ ಧರ್ಮ ಹುಟ್ಟಿದ್ದೇ ಭಯದಿಂದ ಅಂತ ಫೇರಿಂಗ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ನೀರು ನೋಡಿದ ಹೆದರಿದ ಕುಡಿದ ಖುಷಿ ಆದವನಿಗೆ ಬೆಂಚಿ ನೋಡಿದ ಸುಡಿತು ಎದರಿದ ಅದು ಬೇಸಿಗೆ ತಿಂದ ಖುಷಿ ಆದವನಿಗೆ ಗಾಳಿ ನೋಡಿದ ಸುಡ್ಡು ಗಾಳಿ ಬಂತು ಎದರಿದ ಅದು ಉಪಯೋಗ ಗೊತ್ತಾಯಿತು ಪೂಜೆ ಮಾಡಿದ ಹಾಗೆ ಫೇರಿಂಗ್ ತೀರಿಂತ ಯಾವುದು ಭಯ ಭಯ ಇದ್ದಾಗ ಅವರಿಗೆ ಗೊತ್ತಾಗದ ಪೂಜಿಸ್ತಾನೆ ಇಲ್ಲ ಅದನ್ನು ವಿರೋಧ ಮಾಡ್ತಾನೆ ಈ ತತ್ವ ಎಲ್ಲ ಇರೋ ತಂದ ಅವರಿಗೆ ನೋವಾಗಿದೆ ಹೇಳಿರ್ತಾರೆ ಆ ನೋವು ನೋವು ನಾವು ಪ್ರತಿಭಟಿಸ್ಬೇಕು ಅದು ಹೇಳ್ಬೇಕಾರೆ ತಿಳ್ಕೋಬೇಕು ಅವ್ರಿಗೆ ನೋವಾದರೆ ಹಸ್ತವನಿ ಗೊತ್ತು ಹಸು ಗೊತ್ತಾಗಲ್ಲ ಅದನ್ನು ಅವರೇ ಹೇಳ್ಬೇಕು ಏನು ನೋವಾಯಿತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಆಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಕೆಣಕೋದ ಪ್ರತಿ ವರ್ಷ ಸಂಜಿಗಳ ಮನೆಯಲ್ಲಿ ಈ ಶ್ರಾವಣದ ಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಂದ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೇಶ್ವರ ಭವಿಷ್ಯಕ್ಕೋಸ್ಥಿ ಕರೆಸ್ತಾರೆ ಹೋದವರಲ್ಲಿ ಬಂದಿದ್ದರೆ ಮಳೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಸೃಷ್ಟಿಕರ್ತವನೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧನೆಗೆ ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸ್ತೇ ಬೇಕಾಗ್ತದೆ ಹಾಗೆ ಮಳೆ ಮಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಅಥವಾ ನಡೀತಾ ಇರ್ತವೆ ಏನು ಅದೆಲ್ಲ ಬರೋ ತಮಾಷೆ ಅಂತ ಬರುತ್ತೆ ಮಳೆ ಅಂತಂದರೆ ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗುತ್ತೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳ ಮಟ್ಟಕ್ಕೆ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಬೆಳಗಾವಿ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೂ ಆಯ್ತಲ್ಲ ಈಗ ಅಮಾಸೆನ ಇಲ್ಲಿ ಬರುತ್ತದೆ ಅಂದರೆ ಈಗ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ಪಕ್ಷಗಳು ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಬಗ್ಗೆ ಅದು ಬಂದಾಗ ಈಗ ಏನದು ಅವಶ್ಯಕತೆ ಇನ್ನೊಂದು ಮನಸ್ಥಿತಿ ಗೊತ್ತಿಲ್ಲ ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗೋ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಹೇಳ್ತೀನಿ ಅದ್ರ ಬಗ್ಗೆ ನನಗೇನು ವಿಚಾರ ಅಂತ ಹೇಳೂಬಾರದು ದೇಶದ ಭವಿಷ್ಯ ಏನಾಗುತ್ತೆ ದೇಶ ನಿಮಗೆ ಹೋಗ್ತದೆ ಸದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೆ ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಂಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಗೆ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಸ್ವಲ್ಪ ಬಿಡಿಸಿ ಹೇಳಿದರೆ ಹೋಗುತ್ತೆ ನಮಗೇನು ಗೊತ್ತಾಗಿರಲಿಲ್ಲ ಯಾವುದೇ ರಾಷ್ಟ್ರ ರಾಜಕೀಯದಲ್ಲಿ ಹಸ್ತಿರ್ತಕ್ಕಂಥ ಎರಡರಲ್ಲೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಹಸ್ತಿರ್ತದೆ ಕಾಣುತ್ತೆ ಎಲ್ಲ ಕಡೆ ಇಲ್ಲಿ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗ್ತೈತಿ ಅವ್ರದವ್ರು ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಶಕ್ತಿ ರಾಜಂ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಿಡೋದ ಹೇಳುವಂಥದ್ದೇ ವಿಚಾರನ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ನೋಡಿ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇದು ಎಲ್ಲ ಜನಾಂಗಕ್ಕೂ ಇದ್ದಾರೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನು ಕೊರಬಹುದು ಅದು ಎಂಬುದೇ ನಕಲಿ ಹೋಗತೈತೆ ಅಲ್ಲ ಅದು ಸಿಗಬಹುದು ಧರ್ಮದಲ್ಲಿ ರಾಜಕೀಯ ಇರಬಹುದು ಅದು ಅಪಾಯ ಅಂದ್ರೆ ಪ್ರಜಾಪ್ರಭುತ್ವದ ರಾಜಕೀಯಕ್ಕೆ ಅಪಾಯವಂತ ರಾಜಕೀಯ ವಿರಸ್ಪರ್ಧ ಅಲ್ಲಪ್ಪ ಈಗ ಧರ್ಮದ ಮೇಲೆ ನಾವು voting ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದಲ್ಲಿ ಧರ್ಮಾಧಾರಕ ರಾಜಕಾರಣನು ರಾಜಕಾರಣ ಅವರಿಗೆ ಸಂಬಂಧಪಟ್ಟ ಜನರ ನಡುವಲ್ಲ ದ್ವೇಷ ಬಿತ್ತಿ ಓಟು ಬೆಳಕೊಳುವಂತ ಪರಿಸ್ಥಿತಿ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಉಂಟು ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧನೆ ಹೆಚ್ಚಾದಾಗ ഇവ സാമൂഹിക അനുഭവേ ബുക്കെ മഴ